ನಮಸ್ಕಾರ, ನ್ಯೂಸ್ 92ಗೆ ಸ್ವಾಗತ. ನಾನು ಇಸ್ಮಾಯಿಲ್ ಮುಲ್ಲಾ. ರಾಜ್ಯದ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 92 ಇಂಡಿಯಾ.
ನಾನು ಇವತ್ತು ಭಾಗವಹಿಸಿದ್ದು ಪ್ರಮುಖವಾಗಿ ವಿಜಯಪುರ ನಗರಕ್ಕೆ ಕುಡಿಯುವ ನೀರಿನ ಸಮಸ್ಯೆಗಳಿದೆ, ಅದನ್ನ ತುರ್ತಿರುವಂಥ ಸಮಸ್ಯೆಗಳಿಗೆ ಮೊದಲು ಒತ್ತು ಕೊಡಬೇಕು, ಆ ಸಮಸ್ಯೆಗಳ ಬಗ್ಗೆ ನಮಗೆ ಒಂದನೇ ಏನು ಸ್ಕೀಮ್ನಲ್ಲಿ ಒಂದನೇ ಸ್ಟೇಜ್ನಲ್ಲಿ, ಎರಡನೇ ಸ್ಟೇಜ್, ಮೂರು ಸ್ಟೇಜ್ ಆಗಿದೆ. ಒಂದು 1969 ಆ ಒಂದು ಸ್ಟೇಜು, ತದನಂತರ ಒಂದು 18 ಯಾವುದು ನಮ್ಮ 98ರಲ್ಲಿ ಒಂದು, ಆಮೇಲೆ ಮೂರು, ಒಟ್ಟು 84 MLD ನೀರು ಬರಬೇಕಿತ್ತು. ಆದರೆ 84 MLD ನೀರಿನಲ್ಲಿ ಕೂಡ ಸಾಕಾಗ್ತದೆ, ಅದರಲ್ಲಿ ಅಷ್ಟು ನೀರು ಇವತ್ತು ದಿವಸ ಬರ್ತಾ ಇಲ್ಲ. ಭೂತ್ನಾಳ್ ಕೆರೆಗೆ ನಾವು ಕೆರೆ ತುಂಬಿಸುವ ಯೋಜನೆಯಲ್ಲಿ ಒಂದು ದಿವಸ ಇದು ಮಾಡಿದೆ. ಭೂತ್ನಾಳ್ ಕೆರೆ ಕೂಡ ಖಾಲಿ ಆಗಿದೆ. ಭೂತ್ನಾಳ್ ಕೆರೆ ಮೇಲೆ ಒಂದು ಸುಮಾರು 5.5 ವಾರ್ಡ್ಸಷ್ಟು ಆ ನೀರಿಗೆ ನೀರು ಸಿಕ್ತಿತ್ತು. ಆ ನೀರು ಆ ಒಂದು ಇದನ್ನು ಕೂಡ ಈ ಒಂದು ಸ್ಟೇಜ್ ಮೇಲೆ ಇವತ್ತು ಒತ್ತಡ ಬೀರ್ತದೆ. ಅದಕ್ಕೆ ನಾನು ಹೊಸದಾಗಿ ಒಂದು ಪ್ರಸ್ತಾವ ಮಾಡಿದ್ದೀನಿ. ನಮ್ಮ ಏನು ತಿರುಗುಂಡಿ ಅಕ್ವಾಡಕ್ಟ್ನಿಂದ ಅದಕ್ಕೆ ಕನೆಕ್ಷನ್ ಮೂಲಕ ಕೆನಾಲ್ ಮೂಲಕ ಬೇಗ ತುಂಬುತ್ತದೆ, 2-3 ಬಾರಿ ತುಂಬಿಸೋಕ್ಕಾಗ್ತದೆ ಅಂತ ಹೇಳಿ ಇದು ಮಾಡಿದ್ದೀವಿ. ಅದು ಸಮಯ ತೆಗೆದುಕೊಳ್ಳುತ್ತದೆ. ಇವತ್ತು ನಿರ್ಣಯ ಮಾಡಿದ್ದು ತತ್ಕ್ಷಣ. ತತ್ಕ್ಷಣ ಏನು ಅಂದರೆ ಅದು ಹಳೆ 69ದು ಏನು ಒಂದು ಫಸ್ಟ್ ಸ್ಟೇಜ್ ಇದೆ, 69 ಫಸ್ಟ್ ಸ್ಟೇಜ್ನಲ್ಲಿ ಸುಮಾರು ಅದು ನ್ಯಾಷನಲ್ ಹೈವೇದಿಂದ ಅದು ಎಲ್ಲ ಒಡೆದೋಗಿದೆ. ಅದು 4 MLD ಅಷ್ಟು ನೀರು ಬರ್ತದೆ. ಆ 4 MLDಯನ್ನು ರಿಸ್ಟೋರ್ ಮಾಡೋಕ್ಕೆ ಅವರು ನ್ಯಾಷನಲ್ ಒಪ್ಕೊಂಡಿದ್ದಾರೆ. ಒಂದು ವಾರದಲ್ಲಿ ಅದು ಕೆಲಸ ಮಾಡ್ತೀವಿ, 4 MLD ಬರ್ತದೆ. ತದನಂತರ ಎಕ್ಸಿಸ್ಟಿಂಗ್ ಬಾವಡೀಸ್ ಏನಿದಾವೆ ಇದನ್ನ ನಾವು ಸ್ವಚ್ಛ ಮಾಡಿಕೊಟ್ಟಿದೆ. ಆ ಬಾವಡಿಗಳನ್ನ ಮತ್ತು ಎಕ್ಸಿಸ್ಟಿಂಗ್ ಬೋರ್ವೆಲ್ಗಳು ಏನಿದಾವೆ ಆ ಬೋರ್ವೆಲ್ಗಳ ಮೂಲಕ ಹೊಸ ನೀರನ್ನು ಸಪ್ಲೈ ಮಾಡ್ಬೋದು. ಮೂರನೇದಾಗಿ ಕೆಲವೊಂದು ಕಡೆ ಪೈಪ್ಸು ಅದೆಲ್ಲ ಒಡೆದು ಎಲ್ಲ ಇದಾಗಿದೆ, ಅದನ್ನು ಕನೆಕ್ಷನ್ ಕೊಟ್ಟು ಇದು ಮಾಡಬೇಕು ಅಂತೇಳಿ ಎಲ್ಲ ಸದಸ್ಯರು ಆಗ್ರಹ ಇತ್ತು, ಅದನ್ನು ಕೂಡ ಹೇಳಿದ್ದೀನಿ. ನಾಲ್ಕನೇದಾಗಿ ಈ ಪ್ರೈವೇಟ್ ಬೋರ್ವೆಲ್ಸು ಹೆಂಗೆ ನಾವು ಹಳ್ಳಿಯಲ್ಲಿ ಒಂದು ಪ್ರೈವೇಟ್ ಬೋರ್ವೆಲ್ಸ್ಗೆ ನಾವು ತಗೋತೀವಿ, ಬಾಡಿಗೆ ತಗೋತೀವಿ, ಅದನ್ನು ಒಂದು ಎಕ್ಸ್ಪ್ಲೋರ್ ಮಾಡಿ ಅಂತೇಳಿ ಎಲ್ಲ ಸದಸ್ಯರಿಗೆ ಹೇಳಿದ್ದೀನಿ. ಗುರುವಾರ ಬೆಳಗ್ಗೆ ಅಷ್ಟರಲ್ಲಿ ಅವ್ರು ಯಾರು ಪ್ರೈವೇಟ್ ಬೋರ್ವೆಲ್ಸ್ ಅಂತ ಜಿಲ್ಲಾಧಿಕಾರಿಗಳು ಮಾತಾಡಿದ್ದೀನಿ. ಆ ಪ್ರೈವೇಟ್ ಬೋರ್ವೆಲ್ಸ್ ತಗೊಂಡು ಈ ನಾಲ್ಕೈದು ಏನು ವ್ಯವಸ್ಥೆಗಳಿದಾವೆ ಇದ್ರ ಮೂಲಕ ತತ್ಕ್ಷಣ ಆಗುವಂಥ ಏನು ತತ್ಕ್ಷಣ ಪರಿಹಾರ. ಯಾಕಂದ್ರೆ ನಾವು ಉಳಿದಿದ್ದು 3-4 ಕೆರೆಗೆ ಅದು ಮಾಡೋದು ಒಂದು 3-4 ತಿಂಗಳು ತಗೋತದೆ, ಅಷ್ಟರಲ್ಲಿ ಬರಗಾಲ ಮುಗಿದು ಹೋಗ್ತದೆ. ಆಮೇಲೆ ನಮ್ಮದು MS ಪೈಪನ್ನ ಹಾಕುವಂಥದ್ದೇನು ಏನು ಇದು ಯೋಜನೆ ಇದೆ, ಅದರಿಂದ ಒಂದು 3 MLD ಇದು ಬರ್ತದೆ, ಅದು ಸಮಯ ತಗೋತದೆ. ಈಗ ಇದೆಲ್ಲ ಮಾಡೋಕ್ಕೆ ಲಾಂಗ್ ಟರ್ಮ್ ಬೇರೆ ಅದ, ಶಾರ್ಟ್ ಟರ್ಮ್ ಬೇರೆ ಅದ. ಲಾಂಗ್ ಟರ್ಮ್ದು ಕೂಡ ಈಗಾಗಲೇ ಪ್ರಸ್ತಾಪ ಮಾಡಿ ನಾನೇ ಹೇಳಿದ್ದೆ, ಅದು ನಾನೇ ಸಲಹೆ ಕೊಟ್ಟಿದ್ದೆ, ಅದು ಮಾಡ್ತಾ ಇದ್ದಾರೆ. ಈಗ ತುರ್ತಾಗಿ ಎಷ್ಟು ಮಾಡಿದ್ದೀನಿ ನಾನು. ಮತ್ತೆ 10 ದಿವಸ ಒಳಗಾಗಿ ಮತ್ತೆ ನಾನು ರಿವ್ಯೂ ಮಾಡ್ತೇನೆ. ಇಲ್ಲಿ ಕಮಿಷನರು ಮತ್ತು ನಿಮ್ಮ ವಾಟರ್ ಬೋರ್ಡ್ನವರು ಇವ್ರು ಎರಡೂ ಇಬ್ಬರಿಗೂ ಜವಾಬ್ದಾರಿ ಕೊಟ್ಟಿದ್ದೀನಿ. ಇದು ಆಗಲೇಬೇಕು ಇವತ್ತು ದಿವಸ. ಆಗದಿದ್ರೆ ನಾವು ಇದನ್ನ ಶ್ರಮ ಮಾಡೋದಲ್ಲ, ಇವ್ರಿಗೆ ಹಾಕೋಬೇಕು, ಇದು ಮಾಡೋದಲ್ಲ. ಇವತ್ತು ನಾವು ಭಾಳ ಕಟ್ಟುನಿಟ್ಟಾಗಿ ನಿರ್ದೇಶನ ಕೊಟ್ಟಿದ್ದೀನಿ. ತಪ್ಪಿದ್ರೆ ಒಂದು ದಿವಸ ಅವ್ರ ಮೇಲೆ ನಾನು ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ತೀನಿ.
ಸರ್, ಕೋಟಿ ಕೋಟಿ ಹಣ ಖರ್ಚು ಮಾಡಿ ಮತ್ತು ಸಾರ್ವಜನಿಕರು ಕೂಡ ಅನೇಕ ದಾನಿಗಳಿಂದ ಅದರಲ್ಲೇ ಅನೇಕ ಮೌಢ್ಯಗಳು ಹಾಳಾಗಿದ್ದಾವೆ ಸರ್. ಸೊ ಈ ನಿಟ್ಟಿನಲ್ಲಿ ನೋಡೋದಾದ್ರೆ ಸ್ವಚ್ಛ ಮಾಡಿಸಿ ಯಾವ ರೀತಿ ಉಪಯೋಗ ಬಿತ್ತು ಅಂತ ಈ ರೀತಿ ಎಲ್ಲ ಹಾಳಾಗಿದೆ.
ಈಗ ನೋಡಿ, ನಾವು ಏನು ಹೇಳಿದೇವಲ್ಲ, ಆ ಬೌಡಿಗಳ ನೀರನ್ನ, ಬೋರ್ವೆಲ್ಗಳ ನೀರನ್ನು ನಾವು ಕುಡಿಲಿಕ್ಕೆ ಉಪಯೋಗಿಸೋದಿಲ್ಲ. ಈಗ ಇವತ್ತು ಕುಡಿಯೋಕೆ ನೀರು ಎಷ್ಟಿದೆ? ಈ 84 MLD ಏನಿದೆ ಅದು ಭಾಳ ಒಂದು 5 MLD ಕುಡಿಯೋಕೆ ನೀರು ಬೇಕಾಗ್ತದೆ. ನನ್ನ ಪ್ರಕಾರ ಅದು ನಾನು ಸರಿ ಇರ್ಬೋದು, ತಪ್ಪು ಗೊತ್ತಿಲ್ಲ. ಆದ್ರೆ ಮುಖ್ಯವಾಗಿ ಬೇಕಾಗಿರೋದು ಸ್ನಾನ ಮಾಡೋಕ್ಕೆ. ಆ ಹಿಂದೆ ಮಾಡಿದ ಉದ್ದೇಶ ಏನಿತ್ತು, ಆ ಬಾವಡಿಗಳು ಕ್ಲೀನ್ ಮಾಡಿ ಎಲ್ಲ ಮಾಡ್ಕೊಡೋದ್ರಿಂದ ಉದ್ದೇಶ ಏನಂದ್ರೆ ಸ್ನಾನ ಮಾಡೋಕ್ಕೆ, ಬಟ್ಟೆ ಒಗ್ಯೋಕ್ಕೆ, ಮನೆಗಳನ್ನ ಮನೆ ಪಾತ್ರೆಗಳನ್ನ ತೊಳ್ಯಾಕ, ಏನೋ ನಾವು ಮತ್ತು ಮನೆ ಕ್ಲೀನ್ ಮಾಡೋಕೆ, ಇತರ ಕಾರ್ ತೊಳ್ಯಾಕ ಗಿಳ್ಯಾಕ ಅಂಥವಕ್ಕೆಲ್ಲಕ್ಕೂ ಈ ನೀರು ಉಪಯೋಗಿಸಿದ್ರೆ ಅದು ಒಂದು ಒಳಿತಾಗ್ತದೆ. ಅದಾದ್ಮೇಲೆ ಒಂದು ದಿವಸ ಅದೇನು ಆ ಯಾವುದೋ ಕ್ರಮ ಆಗಿಲ್ಲ ಒಂದು ದಿವಸ, ದುರ್ದೈವಶ. ಈಗಾದ್ರೂ ಅದನ್ನು ಪ್ರಾರಂಭ ಮಾಡಿ ಆಗ ಹೋಗಿದ್ದೆ. ಈಗ ಅದು ಪ್ರಾರಂಭ ಮಾಡಿಸಿ ಇನ್ನುಳಿದ 7-8 ಬಾವಡೀಸು ಕೂಡ ಹೇಳಿದ ಸದಸ್ಯರು ಬಾವಡೀಸ್ ಇದಾವ ಅಂತ ಅವಾಗ ನನ್ನ ಗಮನಕ್ಕೆ ತಂದಿಲ್ಲ. ಆ 7-8 ಬಾವಡೀಸ್ನು ಕೂಡ ನಾನು ನೋಡ್ತೀನಿ ಯಾವ ರೀತಿ ಅದನ್ನ ಮತ್ತೆ ಪುನರ್ಜೀವನ ಮಾಡ್ಲಿಕ್ಕೆ ಸಾಧ್ಯ ಅದ. ಆ ಪುನರ್ಜೀವನ ಮಾಡಿ ಕೊಟ್ಟ ಮೇಲೆ ನಾವು ಮೋಟರ್ ಕೂಡಿಸ್ಕೊಟ್ಟಿದ್ದೀನಿ, ಅವ್ರಿಗೆ ಹಾಗೆ ಕೊಟ್ಟಿಲ್ಲ ಇವತ್ತು ದಿವಸ. ನಾನು ಆ ಬಾವಡಿಗಳು ಸ್ವಚ್ಛ ಮಾಡಿ ಮೋಟರ್ ಕೂಡಿಸಿ ಮಾಡಿದ್ದೀನಿ. ಸೊ ಅದನ್ನ ನಳ ಹಾಕಿ ಅವ್ರಿಗೆ ಯಾರು ಬಂದು ಬಕೆಟ್ಲಿಂದ ಕೊಡದಿಂದ ನೀರು ತೊಗೊಂಡು ಹೋಗ್ತಾರೆ ಹೋಗ್ಲಿ ಅಂತ. ಅದು ಸದ್ಬಳಕೆ ಆಗಿಲ್ಲ ಅಂತೇಳಿ ಖೇದ ಅನಿಸ್ತದೆ ನನಗೂ ಕೂಡ.
ಸದ್ಬಳಕೆ ಆಗಲಿಲ್ಲ ಅಂತ
ಈಗ ಅದನ್ನ ಅನಿವಾರ್ಯ ಅದು ತುಂಬ ಸಹ ಅದಕ್ಕೆ ಒತ್ತಡ ಕೊಡ್ತೀನಿ.
ಸರ್. ಈಗ ಜಾತಿ ಗಣತಿ ಎಷ್ಟೊತ್ತಿದ್ರು ಕೂಡ ನಾವು ಬಹಿರಂಗ ಪಡಿಸ್ತೀವಿ ಅಂತೇಳಿ ನಿನ್ನೆ CM ಅವರು ಚರ್ಚೆ ಹೇಳಿದ್ರು.
ನಾನು ಮುಖ್ಯಮಂತ್ರಿಗಳು ಚರ್ಚೆ ಮಾಡ್ತೀನಿ.
ಅದು ಯಾಕೆ ಅದರಿಂದ ಏನು ಅನೇಕ ಜನ ಬಿಜೆಪಿ ವಿರೋಧ ಮಾಡ್ತಾ ಇದ್ದಾರೆ ಸರ್, ಅದಕ್ಕೆ ಏನೋ ತೊಂದರೆ ಇದೆಯಾ ಅದು ಜಾತಿ ಗಣತಿ?
ನಾನು ಹಾಗೇನಿಲ್ಲ, ನಮ್ಮ ಕೆಲವೊಂದು ಜಾತಿ ಅಂತೇಳಿ ನಾವು ಈಗಾಗಲೇ ಹಿಂದೆನೂ ಕೂಡ ಹೇಳಿದ್ದೀನಿ ನಮ್ಮ ಕ್ಲಾಸ್ ನಮ್ಮಲ್ಲಿ ಕೆಲವೊಂದು ತಾಂತ್ರಿಕ ಸಮಸ್ಯೆಗಳಿದ್ದಾವೆ.
ಅದು
ನಾವು ಬರ್ಸುವಾಗ ಲಿಂಗಾಯತ ಉಪ ಪಂಗಡಗಳನ್ನ ನಾವು ಮೀಸಲಾತಿ ಸಲುವಾಗಿ, ನಾವು 2A ಸಲುವಾಗಿ ನಾವು ಅದನ್ನ ಬರೀ ನಾವು ಹಿಂದೂ ಗಾಣಿಗ ಅಂತ ಬರ್ಸಿದ್ದೀವಿ, ಹಿಂದೂ ಸಾಧನ ಬರ್ಸಿದ್ವಿ, ಹಿಂದೂ ಮನೆಗೆ ಅಂತ ಬರ್ಸಿದ್ದೀವಿ, ಹಿಂದೂ ರೆಡ್ಡಿ ಅಂತ ಬರ್ಸಿದ್ದೀವಿ, ಹಿಂದೂ ಕುಂಬಾರ ಅಂತ ಬರ್ಸಿದ್ವಿ, ಹಿಂದೂ ಇದು ಬರ್ಸಿದ್ವಿ, ಈ ಥರ ಬರ್ಸಿದ್ದೆಲ್ಲ ಇದಾವೆ. ಅವೆಲ್ಲವನ್ನು ಕೂಡ ಒಂದೇ ಕಡೆ ತಗೊಳ್ಬೇಕು, ಒಂದೇ ಹೆಡ್ನಲ್ಲಿ ಲಿಂಗಾಯತ ಯಾವ ಯಾವ ಉಪಜಾತಿಗಳು ಅಂತ ಗೊತ್ತಿದೆ ಇವತ್ತು ಸರ್, ಒಂದೇ ಹೆಡ್ನಲ್ಲಿ ತಗೊಳ್ಬೇಕು ಅಂತ ಮುಖ್ಯಮಂತ್ರಿಗೆ ನಾವು ಹೇಳಿದ್ದೀವಿ. ಬಹುಶಃ ಮುಖ್ಯಮಂತ್ರಿಗಳು ಅದನ್ನು ಗಮನಿಸ್ತಾರಂತ ನಮಗೆ ವಿಶ್ವಾಸ ಇದೆ.
ಲೋಕಸಭಾ ಚುನಾವಣೆ ಒಳಗಡೆನೆ ಘೋಷಣೆ ಅದು
ನೋಡಿ, ನಾನು ಮುಖ್ಯಮಂತ್ರಿ ನನಗೆ ಗೊತ್ತಿಲ್ಲ ಇವತ್ತು ಸರ್, ಮುಖ್ಯಮಂತ್ರಿಗಳು ಚರ್ಚೆ ಮಾಡ್ತೀವಿ. ಇದನ್ನ ಸರಿಪಡಿಸಿದ್ರೆ ನಮ್ದೇನು ಅಲ್ಲಿ ಅದ್ರಾಗಿಲ್ಲ. ನಮ್ಮ ಲಿಂಗಾಯತ ಉಪಪಂಗಡಗಳು ಎಲ್ಲ ಒಂದೇ ಇದರಲ್ಲಿ ಬರಬೇಕು, ಒಕ್ಕಲಿಗರ ಉಪಪಂಗಡಗಳು ಎಲ್ಲಾದ್ರಲ್ಲಿ ಬರಬೇಕು, ಬೇರೆ ಯಾವ್ದಿದ್ರು ಕೂಡ ಅದನ್ನು ಬರಬೇಕು. ಎಲ್ಲರೂ ಹೇಳ್ತಾರೆ ನಮ್ದು ಅಷ್ಟೇ ಅಲ್ಲ, ಅದು ಬರಬೇಕು ಆ ಉಪಪಂಗಡಗಳು. ಯಾಕಂದ್ರೆ ಅವತರನ್ನ ಬಿಟ್ಟು ಹೋಗ್ಬಿಟ್ಟು ಅವರು ಹಿಂದೂ ಗಾಣಿಗಾತ್ ಬರ್ಸಿದ್ದಾರೆ, ಹಿಂದೂ ಮನುಷ್ಯಗಾತ್ ಬರ್ಸಿದ್ದಾರೆ, ಹಿಂದೂ ಸಾಧನತ್ ಬರ್ಸಿದ್ದಾರೆ, ಅವ್ರು ಬಿಟ್ಟು ಹೋದ್ರೆ ಅವ್ರು ಲಿಂಗಾಯತ ಬರ್ಸಿಲ್ಲ, 2S ಎಲ್ಲ ಬರ್ಸಿದ್ದಾರೆ, ಲಿಂಗಾಯತ ಬರ್ಸಿದ್ರೆ 2S ಸಿಕ್ಕದಲ್ಲ. ಅಂತೇಳಿ ಬಿಟ್ಟರೆ ಒಂದು ದಿವಸ ಅನ್ಯಾಯ ಆಗ್ತದೆ. ಆವಾಗ ನಮ್ಮ ಲಿಂಗಾಯತ ಪರ್ಸೆಂಟೇಜ್ 17 ಇದ್ದು 9 10 ಬರ್ತದೆ. ಇದು ಆತಂಕ ನಮ್ಮಲ್ಲಿದೆ ಇವತ್ತು ದಿವಸ. ಅದು ಸರಿಪಡಿಸ್ಬೇಕು ಅಂತೇಳಿ ನಾವು ಮುಖ್ಯಮಂತ್ರಿಗಳು ವಿನಂತಿ ಮಾಡ್ಕೊಂಡಿದ್ವಿ. ಬಹುಶಃ ಇದೆಲ್ಲನೂ ಕೂಡ ಆ ಕಮಿಷನ್ದವರು ಗಮನ ಹರಿಸ್ತಾರೆ, ಅದ್ರ ಬಗ್ಗೆ ಇರ್ತದೆ ಅಂತ ವಿಶ್ವಾಸ ಇದೆ. ಆ ಬಗ್ಗೆ ಮತ್ತೆ ಮುಖ್ಯಮಂತ್ರಿಗಳು ಒತ್ತಾಯ ಮಾಡ್ತೀವಿ.
ರಾಷ್ಟ್ರಪತಿಗಳಿಗೆ ಏಕವಚನದಲ್ಲಿ ಸಿದ್ದರಾಮಯ್ಯ ಮಾತಾಡೋ ಭರದಲ್ಲಿ ಮಾತಾಡಿದ್ದಾರೆ ಅಂತ. ಅಂದ್ರೆ ಮೊನ್ನೆ ಅವ್ರ ಬಗ್ಗೆ ಏಕವಚನದಲ್ಲಿ ಮಾತಾಡಿದಾಗ ಅದಕ್ಕೂ ಕೂಡ ಖಂಡನೆ ವ್ಯಕ್ತ ಆಗಿತ್ತು. ಸೊ ಇದಕ್ಕೂ ಕೂಡ ಬಿಜೆಪಿ ಅವರು ವಿರೋಧ ವ್ಯಕ್ತ.
ಅವರು ನೋಡಿ, ಅವ್ರು ಹೇಳಿದ್ದಾರೆ ಈಗ
ಟೋಕನ್ ಸರ್ಸೋಮ, ಟೋಕನ್ ಸರ್ಸೋ.
ಮಾತಾಡೋ ಎಲ್ಲ ವಿಷಾದ ವ್ಯಕ್ತಪಡಿಸಿದ್ರೆ ಅಲ್ಲಿಗೆ ಮುಗಿತದೆ.
Thank you.